Flight balloon. ಆಮೇಲೆ ಹ್ಮ್ ಹ್ಮ್ ಹ್ಮ್
ಅಪ್ಪ ತುತ್ತು, ಅಮ್ಮ ತುತ್ತು, ಇನ್ಯಾವ ತುತ್ತು?
ಅಪ್ಪ ಗೆಟ್ಟಿಂಗ್ ರೆಡಿ.
ನಾನು ಇಳಿಸ್ಬಿಟ್ಟು ಬಂದ್ಬಿಡ್ತೀನಿ. ನಾನು ಇಳಿಸಿದ್ರೆ ನಾನು ಬಂದ್ಬಿಡ್ತೀನಿ ಬೇಗ ಅಂದೆ.
ಹ್ಮ್ ಇವಾಗ ರೀಚ್ ಆಗಿ ನಕ್ಷಿತ್ ಮಲ್ಕೊಂಬಿಟ್ಟಿದ್ದೇನೆ. ಸೊ ಕೆಳಗಡೆನೆ ಮಲಗಿಸ್ದೆ. ಇನ್ನ ಯಾರು ಬಂದಿಲ್ಲ. ನಮ್ಮ ಅಜ್ಜಿ ಒಬ್ಬರೇ ಟಿ ವಿ ನೋಡ್ಕೊಂಡು ಕೂತಿದ್ದಾರೆ. ಮಮ್ಮಿನ ಎಲ್ಲೋ ಈಚೆ ಹೋಗಿದ್ದಾರಂತೆ. ಆಮೇಲೆ ಇಂಚಾರನು ಅವಳು ಕ್ಲಾಸ್ಗೇನು ಹೋಗಿದ್ದಾಳೆ, ಐದು ನಿಮಿಷ ಬರ್ತಾ ಇದ್ದೀನಿ ಅಂತ. ಸೊ ಇವಾಗ ಅಮ್ಮಮ್ಮ ಎಲ್ಲೋ ಈಚೆ ಹೋಗಿದಾರಂತೆ, ಬರ್ತಾರೆ. ಅಮ್ಮಮ್ಮ ಎಲ್ಲೋ ಈಚೆ ಹೋಗಿದಾರಂತೆ, ಬರ್ತಾರೆ. ಹಾಂ, ನಾವು ಮಮ್ಮಿ ಮನೆಗೆ ಬಂದ್ವಿ. ಮತ್ತು ಎಲ್ಲರೂ ಈಚೆ ಹೋಗಿದ್ರು, ಎಲ್ಲ ಬ್ಯುಸಿ ಇದ್ದರು. ಮತ್ತು ಅಜ್ಜಿ ನಾನು ಅಷ್ಟೇ ಇದ್ದಿದ್ದು. ಮ ಅವ್ನು ನಕ್ಷಿತು ಮಲ್ಕೊಂಡಿದ್ದ. ಅಜ್ಜಿ ಫುಲ್ ಪ್ಯಾಂಪರಿಂಗ್ ಮಾಡ್ತಾಯಿದ್ರು ಮೊಮ್ಮಗನ್ನ. ಆಮೇಲೆ ಇಂಚರ ಬಂದರು. ಮತ್ತು ದಿಹಾನ್ಗೆ ಸ್ಕೂಲಲ್ಲಿ ಸ್ವಲ್ಪ ಆ್ಯಕ್ಟಿವಿಟಿ ಕೊಟ್ಟಿದ್ರು, ಅವನು ಅದನ್ನು ಮಾಡ್ತಾಯಿದ್ದ. ಇವಾಗಲೇ ಮುಗಿಸ್ಕೊಂಡ್ರೆ ತಿರ್ಗಾ ಆಮೇಲೆ ಅವನಿಗೆ ಟೂ ಡೇಸ್ ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು ಅಂತ. ಇನ್ನು ಅವ್ರ ಫ್ರೆಂಡ್ಸ್ ಎಲ್ಲನೂ ಇಲ್ಲಿ ಮಕ್ಕಳೇನಿದ್ದಾರೆ ಅವರು ಎಲ್ಲ ಸ್ಕೂಲ್ಗೆಲ್ಲ ಹೋಗಿದ್ರು. ಪ್ರಜ್ಜುನೂ ಸ್ಕೂಲ್ ಇತ್ತು ಅವನಿಗೂ. ಮತ್ತು ಎಲ್ಲ ನಮ್ಮ ಅತ್ತೆನೂ ಅಷ್ಟೇ, ಅವರೆಲ್ಲ ಮೂವಿಗೆ ಹೋಗಿದ್ರಂತೆ. ಮೂವಿಯಿಂದ ಅವರೂ ಬಂದರು. ಆಮೇಲೆ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರೇ ಹಂಗೆ ಆ್ಯಡ್ ಆನ್ ಆಗ್ತಾಯಿದ್ದಾರೆ. ಈ ನಡುವೆ ನಾವು ಎಲ್ಲರೂ ಮಾತಾಡ್ಕೊಂಡು ಒಂದೇ ಸತಿ ಬರೋದು ಆ ಥರ ಮಾಡ್ತೀವಿ. ಮತ್ತು ನಮ್ಮ ಡ್ಯಾಡಿನೂ ಬಂದರು ಈವ್ನಿಂಗು, ಮತ್ತು ಮಮ್ಮಿನೂ ಅಷ್ಟೇ, ಅವರೂ ಬರೋಷ್ಟೊತ್ತಿಗೆ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಡ್ಯಾಡಿನೂ ಆಫೀಸಿಂದ ಬಂದಿದ ತಕ್ಷಣ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ರು ಹುಡುಗರಿಬ್ರು ಅಷ್ಟೇ, ಪಾರ್ಕ್ ಹೋಗಬೇಕು ಅಂತ.
Dubai gift.
Dubai Dubai gift
ಎಲ್ಲ ಸುರಿದ್ಬಿಡ್ತೀನಿ ಇವಾಗ, ಎಲ್ಲ ಸುರಿದ್ಬಿಡ್ಲಾ?
ಪರ್ಫ್ಯೂಮಾ? ಪರ್ಫ್ಯೂಮ್ದಾ?
ಹ್ಞೂ,
ಹ್ಞೂ,
ಒನ್ ಟೂ ತ್ರೀ.
ನಿಮ್ದಾ ಇದು?
ಇದು
ಡ್ರೈ ಫ್ರೂಟ್ಸು ಇದು ಚೆನ್ನಾಗಿದೆ ಚಾಕ್ಲೇಟ್.
ಹ್ಞೂ ಹ್ಞೂ ಅಲ್ಲೇ ಒಂದು ತಿಂದೆ. ಇದು ಡ್ಯಾಡಿಗೆ, ಇದು ನನಗೆ.
ಓ, ನಿಮ್ದಾ?
ನೀನು ಬೇರೆ ಅದ್ರಲ್ಲಿ ಏನೈತೆ ನೋಡು.
ನೋಡ್ತಾ ಇದ್ದೀನಿ.
ಇದು ಮೇಲೆ ಬಂದ್ಬಿಟ್ಟೈತೆ.
ಲಿಪ್ಸ್ಟಿಕ್.
ಇದು ಇದು ಎಲ್ಲ ಸೇಮ್ ಹಂಗೆ ಥರ ಅನ್ಸುತ್ತೆ. ನಾವು ಲಿಪ್ಸ್ಟಿಕ್ ಎಲ್ಲಿ ಅಂತ ಹುಡುಕ್ತಾ ಇದ್ವಿ ಆವಾಗಲೇ ಕೊಟ್ಟಾಗ.
ಆಶಕ್ ಅವರು ಲಾಸ್ಟ್ ವೀಕು ದುಬೈಗೆ ಹೋಗಿದ್ರು. ದುಬೈಯಿಂದ ಎಲ್ಲ ಚಾಕ್ಲೇಟ್ಸು ಮತ್ತು ಎಲ್ಲರಿಗೂ ಗಿಫ್ಟ್ಸ್ ತಂದಿದ್ರು. ಸೊ ನನಗೆ ಇದು ಲಿಪ್ಸ್ಟಿಕ್ ತೊಗೊಂಬಂದಿದ್ರು, ಚೆನ್ನಾಗಿದೆ ಶೇಡು. ನೆಕ್ಸ್ಟ್ ಟೈಮ್ ಹಾಕ್ಕೊಂಡಾಗ ವೀಡಿಯೋ ಮಾಡಿ ತೋರಿಸ್ತೀನಿ. Thank you ಅಕ್ಕ, ವೀಡಿಯೋಯಿಂದನೇ ಒಂದು thanks ಹೇಳ್ತಾ ಇದ್ದೀನಿ. ಮತ್ತು ಡ್ಯಾಡಿ ಬಂದಮೇಲೂ ಅಷ್ಟೇ, ನಕ್ಷಿತಂತೂ ನಮ್ಮ ಮನೇಲಿ ಇದ್ರೆಲ್ಲ ಏಯ್ಟ್ ತರ್ಟಿಗೆಲ್ಲ ಮಲ್ಕೊಂಬಿಡ್ತಾರೆ. ಇವಾಗಂತೂ ಡ್ಯಾಡಿ ಜೊತೆನೇ ಕುತ್ಕೊಂಡು ಊಟ ಮಾಡಬೇಕು ಅಂತ ನಮ್ಮ ಡ್ಯಾಡಿಗೆ ಎಲ್ಲೂ ಬಿಡದಿರೋ ಕುತ್ಕೊಂಡಿದ್ದಾನೆ. ಮತ್ತು ಇದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಏನಂತಂದರೆ, ಇದು ಅಡಿಕೆ ಗಿಡ ಹತ್ರ ಅದು ಗೇಟೆಲ್ಲ ಹಾಕ್ಸಿದ್ರು. ಅದು ಒಂದು ಕ್ಲಿಪ್ಪಿಂಗ್ ಹಂಗೆ ಶೇರ್ ಮಾಡಿದೆ ಅಷ್ಟೇ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೆನ್ನೆ ಅಷ್ಟೇ ವ್ಲಾಗ್ ಮಾಡೋಕ್ಕಾಗೋದು. ಇವತ್ತಿನ ವ್ಲಾಗ್ ಇವಾಗ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಮಮ್ಮಿ ಇವತ್ತು ಏನು ಮಮ್ಮಿ ಅಡುಗೆ?
ಒಬ್ಬಟ್ಟು, ನಿನ್ನ ಫೇವ್ರೆಟ್ ಒಬ್ಬಟ್ಟು.
ಎಸ್, ಅಜ್ಜಿ ಏನು ಒಡವೆ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಇದೆಲ್ಲ ಮಾಡಿಸ್ಬೇಕಾಗಿತ್ತು, ಏನು ಸ್ವಲ್ಪ ಏನೋ ಆಲ್ಟ್ರೇಷನ್ಸ್ ಎಲ್ಲ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ.
ಹೂ ಅಯ್ಯೋ ಬಿದೋಯ್ತು. ಹಾ ದಿಹಾನ್, ಅಡ್ಗೆ ಸಾಮಾನೆಲ್ಲ ಇಷ್ಟು ಚೆನ್ನಾಗಿ ಜೋಡಿಸ್ಕೊಂಬಿಟ್ಟಿದ್ಯಾ? ಏನ್ ಅಡ್ಗೆ ಮಾಡ್ತೀಯಾ? ಹೌದಾ? ನೋಡಿ ಇದೆಲ್ಲ ಈ ಕಡೆ ಹಾಕ್ಬಿಟ್ಟು ಅದೆಲ್ಲ ಆ ಕಡೆ ಜೋಡಿಸ್ಕೊಬಿಟ್ಟಿದ್ಯಾ? ಯಾರು ರೇವಂತನ ಜೋಡಿಸ್ಕೊಟ್ಟಿದ್ದಾ? ಹೌದಾ, ನೀನು ಜೋಡಿಸ್ಕೊಂಡ? ಏನ್ ಅಡ್ಗೆ ದಿಹಾನ್, ಎಷ್ಟು ಚೆನ್ನಾಗಿ ಜೋಡಿಸ್ಕೊಬಿಟ್ಟಿದ್ಯಾ?
ಮತ್ತು ಜ್ಯುವೆಲರಿ ಶಾಪಿಗೆ ಹೋದ್ವಿ. ಮೂಡಲಪಾಳ್ಯದಲ್ಲಿದೆ ಇದು, ನಮ್ಮ ಮನೆ ಹತ್ರನೇ. ರೆಗ್ಯುಲರಾಗಿ ಇಲ್ಲೇ ತೊಗೊಳೋದು ನಮ್ಮ ಅಜ್ಜಿ ಆಗಿರ್ಬೋದು, ನಾವೆಲ್ಲರೂ ಅಷ್ಟೇ. ರೆಗ್ಯುಲರಾಗಿ ಮೋಸ್ಟ್ ಆಫ್ the time ನನ್ನ ಮದುವೆದಾಗಿರ್ಬೋದು ಅದೆಲ್ಲ ಇಲ್ಲೇ ತೊಗೊಂಡಿದ್ದು. ಸೊ ಇಲ್ಲಿ ನಂದು ಬ್ಯಾಂಗಲ್ಸ್ ಒಂದು ಸ್ವಲ್ಪ ಆಲ್ಟ್ರೇಷನ್ ಅಂತ ಬಂದೆ. ಸೊ ಇದನ್ನು ಎಕ್ಸ್ಚೇಂಜ್ ಏನಾದರೂ ಮಾಡ್ಬೋದಾ, ಬೇರೆ ಡಿಸೈನ್ಸು ತೊಗೊಳ್ಳೋದಾ ಏನು ಅಂತೆಲ್ಲ ಚೆಕ್ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಆಲ್ಟ್ರೇಷನ್ಗಂತ ಹೋಗಿದ್ದಿದ್ದು ಬ ಬಳೆನ ಚೇಂಜ್ ಮಾಡೋಕ್ಕಂತ ನೋಡಿದ್ರೆ ನಾವು ಇವಾಗಿಂದು ಬಳೆ ಹಾಕಿ ತಿರ್ಗಾ ನಾವು ಅಷ್ಟೇ ಗ್ರಾಮ್ಸ್ ತೊಗೋತೀವಿ ಅಂದ್ರೂ ಮೇಲೆ ಅಂತೂ ಜಾಸ್ತಿನೇ ಆಗುತ್ತೆ. ಒನ್ ಟ್ವೆಂಟಿ ಫೈವ್ ತರ್ಟಿ ಪ್ಲಸ್ಸೇ ಪೇ ಮಾಡಬೇಕಾಗತ್ತೆ. ಸೊ ನನಗೆ ಯಾಕೋ ಓಕೆ ಅನ್ನಿಸ್ಲಿಲ್ಲ. ಅದಕ್ಕೆ ಸುಮ್ಮನೆ ನೋಡಿ ನೋಡೋವರ್ ನೋಡಿಬಿಟ್ಟು ಅದೆಲ್ಲ ಎಸ್ಟಿಮೇಷನ್ ಎಲ್ಲ ಹಾಕಿಸ್ದೆ. ಬಟ್ ಇದಕ್ಕಿಂತ ಪ್ರೈಸ್ ಜಾಸ್ತಿನೇ ಇತ್ತು. ಈ ಮೇಕಿಂಗು ಮತ್ತು ಜಿ ಎಸ್ ಟಿ ಅದು ಇದು ಎಲ್ಲನೂ ಜಾಸ್ತಿನೇ ಇರುತ್ತಲ್ವ. ಸೊ ಹಾಗಾಗಿ ನಾನೇನು ಬ ಇದನ್ನು ನಾನು ಸೆಲೆಕ್ಟ್ ಮಾಡಿದ್ದಿದ್ದು. ಅದನ್ನು ಇದನ್ನು ರೀಪ್ಲೇಸ್ ಮಾಡೋಣ ಅಂತ ನೋಡಿದ್ದು. ಮಾಡಿಕೊಡ್ತೀನಿ ಅಂತಲೂ ಅಂದರು, ಬಟ್ ಅದ್ರ ಮೇಲೂ ಜಾಸ್ತಿನೇ ಆಗುತ್ತೆ. ಸೊ ಅಯ್ಯೋ ನೋಡೋಣ ಅಂದ್ಬಿಟ್ಟು ಇವಾಗ ಒಂದೇ ನೋಡೋಕೆ ಹೋದರೆ ಒಂದೇ ನೋಡಿರ್ತೀವ, ಅದನ್ನು ಬಿಟ್ಟು ನಾವು ತಿರ್ಗಾ ಈ ನೆಕ್ಲೆಸ್ ಅಂತೆ ಅದಂತೆ ಇದಂತೆ ಎಲ್ಲ ನೋಡ್ತಾಯಿದ್ದೆ. ಒಂಥರ ಚೆನ್ನಾಗಿತ್ತು, ಎಲ್ಲನೂ ವೇರ್ ಮಾಡಿ ಎಲ್ಲ ಟ್ರಯಲ್ ಮಾಡಿ. ಇದೆಲ್ಲ ಸ್ವಲ್ಪ ಜಾಸ್ತಿ ವೆಯ್ಟ್ ಇದೆಲ್ಲ ಬರುತ್ತೆ. ಪ್ಲ್ಯಾನ್ ಇಲ್ದಿರ ಹೋಗಿದ್ದಿದ್ದು, ವ ಬೇರೆದು ಒಂದು ಆಲ್ಟ್ರೇಷನ್ ಇದ್ದಿದ್ದನ್ನು ಕೊಟ್ಟೆ. ಅದು ಕೊಟ್ಟಾದಮೇಲೆ ಇದನ್ನು ಒಂದು ಸತಿ ಕೇಳ್ಕೊಂಬರೋಣ ಅಂತ ಹೋಗಿದ್ದಿದ್ದು. ಸೊ ಕೇಳಿಕೊಂಡು ಎಲ್ಲ ಬಂದ್ವಿ. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಮಾಡಿಸೋ ಥರ ಇದ್ದರೆ ನೋಡೋಣ ಅಂದ್ಬಿಟ್ಟು ಬಂದೆ. ಈ ನೆಕ್ಲೆಸನ್ನು ಅಷ್ಟೇ, ಇದೆಲ್ಲ ಒಂದು twenty five twenty seven twenty eight ಗ್ರಾಮ್ಸಲ್ಲಿತ್ತು. ಎಲ್ಲ ಒಂಥರ ಚೆನ್ನಾಗಿ ಅನಿಸ್ತು. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಂಗೆ ವೇರ್ ಮಾಡಿ ತೋರಿಸ್ದೆ. ಅಲ್ಲಿಂದ ಬಂದು ನನಗೆ ನಮ್ಮ ಚಿಕ್ಕಮ್ಮ ಮನೆಗೆ ಹೋದೆ. ಅಲ್ಲಿ ಟಿಫನ್ ಎಲ್ಲ ಏನೋ ನಾನು ಮೊದಲೇ ಮಾಡ್ಕೊಂಡು ಹೋಗಿದ್ದೆ. ದಿಹನ್ ಮಾತ್ರ ದೋಸೆ ತಿಂದ. ಆಲ್ಮೋಸ್ಟ್ ಲಂಚ್ ಟೈಮೇ ಆಗಿತ್ತು. ಆಮೇಲೆ ಒಂದು ಸ್ವಲ್ಪ ಅನ್ನ ಬೇಳೆ ಸಾರೆಲ್ಲ ತಿಂದ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಅವರು ಎಲ್ಲರೂ ಬಂದಿದ್ದರು, ರೀತು ಅವರು ಬಂದಿದ್ದರು ಇವತ್ತು. ಸೊ ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡು ಟೂ ಡೇಸ್ ಬ್ಯಾಕ್ ಏನೋ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದು. ಇವಾಗ ಎಲ್ಲರೂ ಮಾತಾಡ್ಕೊಂಡು ನಾವು ಇದೊಂಥರ ಮೀಟಿಂಗ್ ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ಇರ್ತೀವಿ. ಇದು ಇವಾಗ ಕುಂಟೆಬಿಲ್ಲೆ ಆಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ರು. ನಮ್ಮ ಹುಡುಗರೆಲ್ಲ ಫಸ್ಟ್ ಟೈಮ್ ಇದು ನೋಡಿದ್ದು. ಬಟ್ ಹಂಗೆ ಆಡ್ತಾ ಆಡ್ತಾ ಮನೆಯಲ್ಲಿ ಅದು ನೋಡ್ತಾ ನೋಡ್ತಾ ಕಲ್ತ್ಕೊಂಡ್ಬಿಡ್ತಾರೆ. ಬೇರೆ ಹುಡುಗರೆಲ್ಲ ಆಡ್ತಾ ಇರ್ತಾರಲ್ಲ, ಇಲ್ಲಿ ನಾವು ಈಚೆ ಬಿಡೋದೇ ಒಂದಿದು, ಎಲ್ಲ ಫುಲ್ಲು ಮಕ್ಕಳೆಲ್ಲ ಸೇರಿಕೊಂಡು ಈ ಥರ ಆಡ್ತಾಯಿದ್ರು ನಮ್ಮ ಮನೆ ಹತ್ರನೇ. ಪ್ರಜ್ಜು, ಇಂಚರಾಪು ಮತ್ತು ರೀತು ಎಲ್ಲನೂ ಜಾಯ್ನ್ ಆಗಿದ್ರು. ತಿರ್ಗಾ ಈವ್ನಿಂಗ್ ನಾವು ಕೆ ಎಫ್ ಸಿಗೆ ಹೋಗೋಣ ಅಂತ ಬಂದ್ವಿ, ಮಕ್ಕಳನ್ನೆಲ್ಲ ಕರ್ಕೊಂಡು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.